ನೀ ರೊಚ್ಚಿಗೆ ದಿನ ಮೆಲ್ಲಿರ ಹೊಡ್ಕೋಬೇಡ ಒಟ್ಟ. ನಾನ್ ನಿನ್ ಸಪೋರ್ಟಿಗೆ ಇರ್ತೀನಿ, ಬೇಕಾದ ಬೆಳತನ ಅಲ್ಲಿ ಅದು.
ಯಪ್ಪ,
ಆಯೇ ಕುಂದ್ರಿಸ್ರಿ ಕುಂದ್ರಿಸ್ರಿ ತೆಳ ಕುಂದ್ರಿಸ್ರಿ.
ಏ ಸಮಾಧಾನ ಸಮಾಧಾನ.
ಓಕೆ ನೀ ಸರಿ, ನೀ ಅತ್ತ ಹೋಗ್ಬೇಡ, ಸಿಡಿಸಿ ಗಿಡಿಸಿ ಅನ್ನ.
ರೊಚ್ಚಿಗೆ
ಏ ಗುಟ್ಕ ಗುಟ್ಕ.
ಜೊಲ್ಲ ಜೊಲ್ಲ ಅದೇ ಜೊಲ್ಲ.
ಓಕೆ, ತುಂಬಾ ಧನ್ಯವಾದಗಳು. ನಾವು ಮಾಡಿದ ತಮಾಷೆಗೋಸ್ಕರ, ತಮ್ಮ ಖುಷಿಗೋಸ್ಕರ. ಹುಡುಗಿಗೆ ಯಾಕೆ ಕೈ ಕೊಟ್ಟಿದ್ದು ಎರಡನೇದು?
ಹಾ
ಹೌದು, ಹಂಗೆ ನಾವು ಡೈರೆಕ್ಟೇ ಡೈರೆಕ್ಟೇ ನಾವು
ಏನ್ ಸರ? ಏ ಏ ಮಾಸ್ತರ ಯಾಕೋ ಕಮ್ಮಿ ಮಾಡೋ ಒಂಚೂರು.
ಮಣಿಕಂಠ
ಹೇಳ್ರಿ ಹೇಳ್ರಿ.
ನಂಬದವ್ರಿಗೆ ಜಮಕ್ ಜಮಕ್ ಕೊಡ್ತೀನಿ ಅಂತ ಹೇಳ್ತೀವಿ ಪ್ರತಿಯೊಂದು ಸ್ಟೇಜ್ ಮ್ಯಾಗ. ಆ ನಂಬಿದ ಹುಡುಗಿಗೆ ಯಾಕೆ ಕೈ ಕೊಟ್ಟಿ ಅದು ಬೇಕು.
ಅದು ಆ ದೋಸ್ತಿ ಕೊಡ್ತೀನಿ ಸರ್, ಆದ್ರೆ ಈ ಬಣ್ಣ ಬದಲಿಸು ಹುಡುಗ್ಯಾರಿಗೆ ಕೊಡುದಿಲ್ಲ.
ಅಲ್ಲ
thanks ಅಣ್ಣ, ಉತ್ತರ ಸಿಕ್ತು ಒಂದ ಮಾತಿಗೆ ನೀನು.
ಏನ ಇದ್ರು ಕನಕ್ ಬರ್ರಿ ಕನಕ.
ಏ ಭಾಳ ಕಡಕದಾಳ ಹೋಮರ ಈಕಿ,
ಅಲ್ಲ, ಬಣ್ಣ ಬದಲಿಸೋದ್ ನಾವಲ್ಲ, ನೀವು.
ಅಯ್ಯೋ ಎಂತೆಂತ ಕಡಕ್ ಇದ್ದಿದ್ವ ಹೆಡಕ್ ಮುರಿದು ಕಳ್ಸಿನ ನಿಧಿ ಆ ಲೆಕ್ಕ ತಿನ್ನ.
ಇಷ್ಟೆಲ್ಲ ಮಾತಾಡ್ತೀಯಲ್ಲ, ಹೆಣ್ಮಕ್ಳಂದ್ರೆ ಏನ್ ತಿಳಿದಿ ನೀನು?
ಏನ್ ತಿಳಿದಿ ನೀನ?
ಆ ಹೆಣ್ಮಕ್ಳಂದ್ರೆ ಏನಂತ ತಿಳ್ಕೊಂಡಿ ನೀನು?
ನೀ ಏನಂತ ತಿಳ್ಕೊಂಡಿದಿ? ಆಕೆಗೆ ಗೊತ್ತಿಲ್ಲ, ನನಗೇನ್ ಹೇಳ್ತಾಳ ಆಕೆ.
ಹೆಣ್ಮಕ್ಳ ಏಯ್, ನನಗ್ ಗೊತ್ತಿಲ್ಲ, ನಾನೊಂದು ಹೆಣ್ಣಿರ್ಲ ವಿಚಿತ್ರ ಇದೆಯಲ್ಲ ನೀನು.
ಹಾ ಹಾ ಹೇಳಂಗಾರ ಏನಂತ ಏನಂತ ತಿಳಿದೀವಿ ನಾವು?
ಹೆಣ್ಣಂದ್ರ ಬೆಳಕಿದ್ದಂಗ.
ಹಾ ಬೆಳಕ.
ಹೌದು.
ಏ ಹೊಸ ಲೈಟ್ ಆರ್ಸ, ಲೈಟ್ ಆರಿಸ್ಬೇಕು ನೀ. ನೀವು ಒಬ್ಬಕ್ಕೆ ಬೇಡ, ನಿಮ್ಮ ಎಲ್ಲ ನಮ್ಮ ಅವ್ವಾರನ್ನ ಕರ್ಕೊಂಡು ಇದನ್ನ ಬೆಳಗ್ರಿ.
ಏ ನಾ ಹೇಳಿದ್ ಹಂಗಲ್ಲ, ಮನೆಗ ದೀಪ ಹಚ್ತೀವಿ ಅಂತ ಅರ್ಥದು.
ಅಣ್ಣ ಲೈಟ್ ಹಚ್. ಹಾ ಈಗ ಹೇಳ, ಏನ್ ಹಚ್ತಿ?
ಹಾ, ಮನೆಗ್ ದೀಪ ಹಚ್ಚು ಅಂತ ಬೆಳಕು ಅನ್ನಕತ್ತಿ.
ನಿನಗ ದೀಪ ಹಚ್ಚಕ ಬೇಡ ಅನ್ನೋಲ್ಲ ನಾವು,
ಬೆಂಕಿ ಹಚ್ಚಬೇಡ ಹತ್ತು.
ಹಾ, ಮತ್ತ
ದೀಪ ಹಚ್ಚಕ ಬೇಡ ಅನ್ನೋಲ್ಲ ನಾವು. ಅಪಿ ದೀಪ ಒಂದ ಮನ್ಯಾಗ ಹಚ್ಚ, ಆದ್ರ ಹದಿನೈದು ಮನೆಗೆ ಬೆಳಕು ಕೊಡ್ಬೇಡವ, ಒಂದ ಮನೆ ಕೊಡ.
ಏ ನಾವು ಒಬ್ರ ಮನ್ಯಾಗ ಹಚ್ತೀವಿ, ಹಂಗೇನಿಲ್ಲ, ಒಬ್ರ ಮನ್ಯಾಗ ಹಚ್ತೀವಿ, ನೀವ ನೋಡು.
ನೋಡ ಹೆಂಗದ ನೋಡ್ ನಮ್ಮ ಹುಲಿಗಳು.
ಅಯ್ಯ, ನೀವಷ್ಟ ಸ್ಟ್ರಾಂಗ್ ಅಲ್ರಿ, ನಮ್ಮ ಹೆಣ್ಮಕ್ಳು ಸ್ಟ್ರಾಂಗ್ ಅದೀವಿ, ನೀವೇನ್ ಇದಲ್ಲ.
ಹಾ ಏಯ್ ಬಾ, ಮುಂದೋದ್ರ ಹಾಳಿ ಬರಲ್ ನೀ.
ಯವ್ವ ಎಲ್ಲದಿರಿ ಬೇವ ಕಾಣಕತ್ತಿಲ್ಲ, ಎಲ್ಲದಿರಿ ಬೇವ, ಕೈಯಾರ ಮಾಡ್ರಿ ಸ್ವಲ್ಪ.
ಕೈ ಏನೂ ಇಲ್ಲ, ಒಬ್ರು ಬಂದಿಲ್ಲ, ಬರೀ ನಮ್ಮದು ನೋಡ. ಏ ಹುಲಿಗಳೇ, ಇದು ಇಂಡಿ ತಾಲೂಕಿನ ಪವರ್.
ಅಲ್ಲ, ಇಷ್ಟೆಲ್ಲ ಮಾತಾಡ್ತೀನಿ ನೀನು, ನಾವು ಹೆಣ್ಮಕ್ಳ ಇದಿಲ್ಲ ಅಂದ್ರೆ ನೀ ಹೆಂಗ್ ಹುಟ್ಟುತ್ತಿದ್ದಿ ಅಂತಂದು.
ಹಾ
ಆ ಹೌದಿಲ್ಲ?
ನಮ್ಮ ನಿನ್ನ ಮತ್ತ
ಬರ್ಲಿ.
ಏನ್ ನೋಡ ಇದ್ರ ಅರ್ಥ ಇಲ್ಲ.
ವಾಚಕೈತಿ ಬ್ಯಾಡ. ಏ ಸರ ತಡ್ರಿ ಸಮಾಜ.
ನಿಮ್ಮ ಅವ್ವ ಇಲ್ಲಂದ್ರೆ ಎಲ್ಲಿ ಹುಡ್ತದ ನಾವು?
ಈಗ ಇನ್ನೊಮ್ಮೆ ಹೇಳವಿ, ನೀವಿಲ್ಲ ಅಂದ್ರೆ ನಾವೆಲ್ಲಿರ್ತಿದ್ವಿ, ನಾ ಇಲ್ಲ ಅಂದ್ರೆ ನೀ ಎಲ್ಲಿರ್ತಿದ್ದಿ?
ಹಾ,
ಹೌದಿಲ್ಲ? ಏಯ್ ಅಪಿ, ಎಷ್ಟು ಕುರಿಗಳು ಅದಾವ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅದ್ರಾಗ ಎಷ್ಟು ಟಗರ್ ಅದಾವ ಅನ್ನೋದು ಇಂಪಾರ್ಟೆಂಟ್ ಆಕತಿ.
ಆಹಾ, ಹೌದು ಹುಲಿ.
ಎಷ್ಟ ಟಗರಿದ್ರು ಕೂಡ ಕುರಿಗಳಿಗಿದ್ದಷ್ಟು ಬೆಲೆ ಟಗರಿಗಿಲ್ಲ.
ಅಪ್ಪಿ ಅದನ್ನ ಹೇಳೋದು, ಮುನ್ನೂರು ಕುರಿ ಇದ್ರು ಟಗರು ಒಂದ ಇರುತ್ತ ಅದ್ರಾಗ.
ಸಾಧ್ಯನ?
ಏ ಅಣ್ಣ,
ಏ ಅಣ್ಣ, ಜಾಗ ಪರ್ಕ್ ಆಗಿತ್ತು ಅಣ್ಣ, ನೀ ಕುಂದ್ರು ತುಂಬ.
ಅಲ್ಲ ನೀರ್ ರೊಚ್ಚಿಗೆದ್ದು ಎಲ್ಲಾರ ಬಡದಿ.
ಯಾಕೋ ಭಾಳ ಅನುಭವ ಭಾಳ ಐತೆ ಅವ್ರದ್ದು, ಮೇಂಟೈನ್ ಭಾಳ ಜನ ಮಾಡ್ಯಾನ.
ಹಂಗಲ್ಲದ,
ಅನುಭವ ಎಲ್ಲ ಎರಡು ಮಿಕ್ಸ್ ಆಗ್ಯಾವ ಅದ್ರಾಗ, ನೀರ್ ಹಾಕ್ಲಾರ್ದೆ.
ಅದ ಅಣ್ಣನ್ ತಪ್ಪ ಅಲ್ಲ, ಬ್ರ್ಯಾಂಡಿನ ತಪ್ಪದ,
ಯಾವ ಬ್ರ್ಯಾಂಡ್ ತಗೊಂಡಿ ಮಾಮ ನೀನು?
Personal choice.
I V
ಐವಿ ಬೆಂಕಿ.
ಇಂಪ್ರೂವ್ ಬ್ಲೂ.
ಹೇಳ, ಇನ್ನು ಏನ ಏನಂತ ಹೇಳಿದಿರಿ?
ಹೋಗ್ಲಿ ಬಿಡು, ಈಗ ಕಾರ್ಯಕ್ರಮ ಮುಗಿಸ್ಕೊಂಡು ಹೋಗ್ತೀಯಲ್ಲ, ನಮ್ಮ ಸರ್ ಅವರು ಪೇಮೆಂಟ್ ಕೊಡ್ತಾರೆ.
ಹಾ, ಯಾರ ಕಮಿಟಿಯರ್ ಕೊಡ್ತಾರ?
ಗೋಪಾಲ್ ಸರ್, ಹಾಂ ಕಮಿಟಿಯವರು ಇಲ್ಲ, ನಮ್ಮ ಗೋಪಾಲ್ ಸರ್ ಅವರು.
ಹಾ ಹಾ ಹಾ, ನಿನಗೆ ರೊಕ್ಕ ಕೊಡ್ತಾರ,
ಹಾಂ, ನನಗಲ್ಲ, ನಿನಗೂ ಕೊಡ್ತಾರ, ನನಗೂ ಕೊಡ್ತಾರ.
ನನಗೆ ಫೋನ್ ಪೇ ಮಾಡ್ತಾರ ಅವ್ರು.
ಹಾಂ,
ಹಾ, ಅದು ಲಕ್ಷ್ಮೀನಂದಿನ ಅಪ್ಪಿ ಲಕ್ಷ್ಮಿ ಒಪ್ಕೋತಿನ, ಅದ್ರೊಳಗ ನಮ್ಮ ಅಪ್ಪ ಗಾಂಧಿ ತಾತ ಇರ್ಲಿಲ್ಲ ಅಂದ್ರೆ ನಿಮ್ಮ ಅವ್ನ ಆಟ ಏನೂ ನಡೀತಿದ್ದಿಲ್ಲ ಅದ್ರಾಗ.
ಅದು ಲಕ್ಷ್ಮೀನ ಹೌದಿಲ್ಲ, ನೋಟ್ ಕೂಡ. ಹಾಂ,
ಹೌದಿಲ್ರಿ ಸರ?
ಹೌದು ಹುಲಿ.
ಮುಂದೆ ಮತ್ತ
ಅವು ನಗತಾಳ ನಗತಾಳ.
ಅದಕ್ಕೆ ಹೇಳ್ತೀವಿ ನಾವು, ಅವು ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಏ ಎಕ್ಸಾಂಪಲ್ ಕಡೆ, ಈಗ ನಿಮ್ಮ ಮನೆಗೆ ಯಾರ ಹಿರಿಯರು ಬಂದ್ರೆ ನೀ ಅಂಗಳದಾಗ ಆಟ ಆಡ್ತಿರ್ತಿ, ಬಂದಾರ ನಿಮ್ಮ ಅವ್ವ ಎಲ್ಲದಳ ಅಂತ ಕೇಳ್ತಾರ ಅವ್ರು?
ಅಯ್ಯ ಹಾಂ
ಏನು ಕೇಳ್ತಾರ ಅಣ್ಣ? ನಿಮ್ಮ ಅಪ್ಪ ಎಲ್ಲಿ ಅದನ್ನ ಹೋಗ್ಯಾನ ಅಂತ ಕೇಳ್ತಾರ. ಅದು ಇಂಪಾರ್ಟೆಂಟ್.
ನಿಮ್ಮ ಅವನ ಮೂವತ್ತು ರೂಪಾಯಿ ಪೆರೆ ಲವ್ಲಿ ಲಿಪ್ಟಿಕ್ ಹಚ್ಕೊಳ್ಳು ನಿಮಗ ಇಟ್ಟಿರ್ಬೇಕಾದ್ರ.
ಎರಡು ನೂರ ಮೂವತ್ತು ರೂಪಾಯಿ ಮಿಕ್ಸ್ ಕುಡ್ದನ ಕಾಕ ಎಟ್ಟಿರ್ಬೇಕ ನಮಗ.
ಹಾಂ, ಕುಡಿತೀರಿ ಕರೆನ, ಇಲ್ಲ ಅಂತಂದಿಲ್ಲ. ಮತ್ತೊಬ್ರು
ಲೇ, ನೀ ಗನಮಾಗೆ ಪರವಾಗಿದೆ, ಹೆಣ್ಮಕ್ಳ ಪರವಾಗಿದೆ.
ಕಾಪಿ ಇವ ಬದಲಾಗ್ಯಾನ, ಮೊನ್ನೆ ಬದಲಾಗ್ಯಾನ ಇವ.
ಇವನ ಸವದತ್ತಿ ಕಳಿಸ್ರಿ ಅವನು.
ನೀವು
ಅದಕ್ಕೆ ಕೀಳಾಗ ಹೇಳತ್ತನ.
ನೀವು ಕುಡೀರಿ ಬ್ಯಾಡ ಅನ್ನಲ್ಲ, ಮತ್ತೊಬ್ರಿಗ ಬಾಗ್ಲಕ್ಕೆ ಹೋಗಿ ಬಡಿತೀರಲ್ಲ ನಿಮ್ಗೆ.
ಹಾ, ಏ ನೀಯತ್ತಿಗೆ ಇನ್ನೊಂದ್ ಹೆಸರು ಕುಡುಕ್ರು.
ಅಯ್ಯ ಏನಿಲ್ಲ, ಗಟ್ರ ದಂಡೆಗೆ ಹೋಗಿ ಬೀಳ್ತಿರಲ್ಲ, ಅದೇನು ನಿಮ್ ನಿಯತ್?
ಅಲ್ಲಿ ಯಾಕೆ ಅಲ್ಲಿ ಯಾಕೆ ಮಕ್ಕೊಂತೀವಿ ಹೇಳು?
ಎದಕ್ಕ?
ಮನ್ಯಾಗಿದ್ದ ದೆವ್ವ ನೋಡ್ ನೋಡಿ ಬ್ಯಾಸ್ರಾಗ ಅಲ್ಲಿ ಮಕ್ಕೊಂಡಿರ್ತೀವಿ ನಾವು. ಅಲ್ಲಿ ನೋಡಲ್ಲಿ ಎಷ್ಟು ಖುಷಿ ಆಗ್ಬಿಡೋದು ಕಾಕಾಗ.
ಅಲ್ಲ, ಇಷ್ಟೆಲ್ಲ ಇದು ಮಾಡಕತ್ತೀಯಲ್ಲ ಮಾವ, ಅಲ್ಲಿ ಅಕ್ಕ ನೋಡಕತ್ತಾಳ ನೋಡಲ್ಲ.
ಯಾಕೆ ಹೋದ್ರ ಹೋಲಿ ನಿಮ್ಮ ಮಾವ ಒಂದೇ ಈಗ ನೆಕ್ಸ್ಟ್ ನೀನ. ಈಗ
ವಾಲ್ಯಪ್ಪನ.
ಮೊದಲ ಇಂಡಿ ತಾಲೂಕಿಗೆ ಮಂದಿ ತಿಂಡಿಗೆ ಬಿದ್ರೆ ಹೋಗೋದಿಲ್ಲ ಇವು ಡೈರೆಕ್ಟ್. ಏ
ಏ
ಏನು ಬೆಂಕಿ ಎದಿರು ಅಣ್ಣ ನೀವು?
ಏ ಯಾಕ ಅಯ್ಯೋ ಸುದ್ದ ತಡಿ.
ನೀ ಯಾರ ಕಡೆ?
ಏ ಮಾಮ, ಯಾವತ್ತಿದ್ರು ಕೂಡ ನಾವು ಗಂಡು ಮಕ್ಕಳು.
ಮಾಮ ಅನ್ಬೇಡ.
ಮತ್ ನಿನಗೆ ಏನಂತ ಕರಿಬೇಕು?
ಮಾಮ ಒಟ್ಟ ನನಗ ಆಗ್ಲಾರ್ದು ವರ್ಲ್ಡ್ ಅದ.
ಅಲ್ಲ, ಕರೆದ್ರೆ ನಿನಗೇನ್ ತ್ರಾಸ ಆಗೈತೆ?
ದೋಸ್ತಿ ಅಂತ ಬಾ, ಅಣ್ಣ ಅಂತ ಬಾ, ತಮ್ಮ ಅಂತ ಬಾ, ಜೀವಕ್ಕೆ ಜೀವ ಕೊಡ್ತೇವೆ.
ಮಾಮ ಅಂತ ಬಂದ್ರ
ಮಾಮ ಅಂದ್ರ ಕಂಟ್ರೋಲ್ ಅಂತ ಕಳಿಸ್ಬಿಡ್ತೀನಿ. ಓಕೆ, Thank you.
ಹೌದು.
ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಣ್ಣ ನೋಡಕ್ ಬರೋಂಗ ಆಗ್ಬಾರ್ದು. ಓಕೆ, ಹಾಡೋಣ್ರಿ ಅಣ್ಣ. ಸಡ್ಲ ಬಿಡ ಮಸ್ತರ್, ಇದ ಖುಷಿ ಆಗಂಗಾರ ಒಂಚೂರು ಶಾರ್ಪ್. ಹಾ,
ಹಾ, ಈಗ ಅಭಿಮಾನಿ ದೇವರುಗಳು ಆ ಬಹುತೇಕವಾಗಿ ನಮ್ಮ ಉತ್ತರ ಕರ್ನಾಟಕದೊಳಗ ವಿಶೇಷವಾಗಿ ಮೈಲಾರಿ ಅವರ ಅಭಿಮಾನಿಗಳು ಎಲ್ಲಾದ್ರೂ ಅತಿ ಹೆಚ್ಚು ಅದಾರಂದ್ರ ಅದು ಇಂಡಿ ತಾಲೂಕಿನೊಳಗಂತ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ. ಅದ್ರಾಗ ಎರಡು ಮಾತೇ ಇಲ್ಲ. ಒಂದ್ ವೇಳೆ ಇಂಡಿ ತಾಲೂಕ್ ಕಾರ್ಯಕ್ರಮ ಬಂತು ಅಂದ್ರ ಅವನ ಹೃದಯ ಇಟ್ಟು ಚಡಪಡಿಸ್ತಿರ್ತೈತಿ. ಇದ್ದಿದ್ದು ಹೇಳ್ತೀನಿ ನಾನು, ತುಂಬಾ ಹತ್ತಿರದಿಂದ ನೋಡೀನಿ. ಅದು ಏನ್ ಯಾಕಾಗೋಲಕ್ಕ ಇಲ್ರಿ, ಈ ಕಡೆಯಿಂದ ಬಂತು ಫೋನ್, ಆ ಕಡೆಯಿಂದ ಬಂತು ಫೋನ್, ಎಲ್ಲರ ಇರಲಕ್ಕ ಅದು ಒಟ್ಟ ಇಂಡಿ ತಾಲೂಕಿಗೆ ಬರಬೇಕು, ನಿಮ್ಮ ಜೊತೆಗೆ ಹಾಡಬೇಕು, ಕುಣಿಬೇಕು ಅಂತ ಆಸೆ. ನಮ್ಮ ಮೈಲಾರವ್ರಿಗೆ ಬರ್ಲಿ ಜೋರಾದ ಚಪ್ಪಾಳೆಗಳು.
ಹಾ ಸರ, ಇಂಡಿ ಆಲ್ಮೇಲೆ ಚಡಚಣ ಈ ಭಾಗ ಏನದ ಸರ, ನಾ ನನ್ನ ವೈಯಕ್ತಿಕ ವಿಚಾರ ಹೇಳ್ಬಿಡ್ತೀನಿ ಸರ್. ನಂಬಿದ್ರೆ ಮಾತ್ರ ಜೀವಕ್ಕೆ ಜೀವ ಕೊಡುವಂತ ಮಂದಿ ಇಲ್ಲಿ ಅದಾರಿ ಸರ್.
ಅದಂತ್ರ ಸತ್ಯ, ಬಹಳ ಖುಷಿ ಆಗತ್ತ.
ಹೆಂಗಾಗಿ ಈ ಭಾಗದ ಕಾರ್ಯಕ್ರಮ ಬಂದ್ರೆ ಮೊದಲ ಇವತ್ತು ಆಕ್ಚುಲಿ ಸರ್ ನಿನ್ನೆ ನೈಟ್ ಲೇಟ್ ಆಗ್ಯದ ರೀ, ಆದ್ರೂ ಬೆಳಗ್ಗೆ ಮತ್ತೆ ಇಂಡಿ ತಾಲೂಕು ಬೋಳ್ಯಾಗ ಕಾರ್ಯಕ್ರಮ ಮುಗಿಸ್ಕೊಂಡು ಇಲ್ಲಿ ಬಂದೀನಿ ಸರ್.
ಅದೇ ಹೇಳ್ತಾನೆ, ಅಲ್ಲಿ ಇಂಡಿ ತಾಲೂಕು ಇದ್ರೆ ನಿದ್ದೆ ಎಲ್ಲ ಅದು ಏನಲ್ಲ, ಎಲ್ಲ ಮನ ಮನಿ ಮಠನೂ ಮರೆತು ಬಿಡ್ತಾನೆ ಹೆಚ್ಚು ಕಡಿಮೆ. ಸೊ ಹಾಗಾಗಿ ಬಹಳ ಖುಷಿ ಆಗುತ್ತೆ. ಈಗ ನಾನು ಯಾಕೆ ಈಗ ಅವ್ನ ಹಾಡಕತ್ತಿದ್ದ ನಿಂದ್ರಿಸಿನಿ ಅಂದ್ರ, ಇವತ್ತ ಗುರುಗಳು ಬಹಳ ಪ್ರೀತಿಯಿಂದ ಇವತ್ತು ಇಡೀ ಟೀಮ್ ವತಿಯಿಂದ ಕಾರ್ಯಕ್ರಮ ಮಾಡಕತ್ತೀವಲ್ಲ, ನಿಮ್ಮ ಹೊರತಿ ಕಾರ್ಯಕ್ರಮ. ಫಸ್ಟ್ ಈ ಒಂದು ವಿಡಿಯೋದ ಈ ಒಂದು ಕಾರ್ಯಕ್ರಮ ಈಗಾಗಲೇ ಕರ್ನಾಟಕದೊಳಗ ಸಿಕ್ಕಾಪಟ್ಟಿ ಹಾಡುಗಳದಾವ. ಅದ್ರೊಳಗ ಕರ್ನಾಟಕದ ಟಾಪೆಸ್ಟ್ ತರ್ಟಿ ಫೈವ್ ರೇಂಜ್ ಅಲ್ಲಿ ಇರುವಂತಹ ಹಾಡು. ಓ ಓ ಎಡದಿಂದ ಮತ್ತೆ ಇಳಿದು ಅಗ್ದಿ ಏರ್ಬಿಡ್ತಾ ಇಪ್ಪತ್ತೈದನೇ ಸ್ಥಾನಕ್ಕೆ ಬಂದಿಳಿದಿರುವಂತಹ ಬಾಗಲಕೋಟೆ ಬಸ್ ಸ್ಟ್ಯಾಂಡ್ದಾಗ ಆ ಹಾಡ ಇವತ್ತು ಇಪ್ಪತ್ತೈದನೇ ಟಾಪ್ ಲಿಸ್ಟ್ನಾಗ ಬಂದೈತೆ ಅಂದ ಮೇಲೆ ಆ ಹಾಡು ಹಾಡು ಬರೆದಿರ್ತಕ್ಕಂತಹ ಸಾಹಿತ್ಯಗಾರರಿಗೆ, ಸೆಬನ್ ಅವ್ರ ಸರ್ ಅವರಿಗೆ, ಹಾಡಿರುವಂತಹ ಮ್ಯೂಸಿಕ್ ಮೈಲಾರ್ ಅವ್ರಿಗೆ, ಅಲ್ಲಿ ಬಡಿ ಎಡಿಟ್ ಮಾಡಿರುವಂತಹ ವಿಡಿಯೋಗ್ರಾಫರ್, ಇದನ್ನ ಕ್ರೇಜ್ ಅನ್ನ ಹೆಚ್ಚಿಸಿ ಅಭಿಮಾನಿಗಳ ಮನಸ್ಸು ಮುಟ್ಟಿರುವಂತಹ ನಮ್ಮ ಯೂಟ್ಯೂಬರ್ಸ್ಗಳಿಗೆ, ಹಾಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಗಳಿಗೆ ಧನ್ಯವಾದ ಹೇಳ್ತಾ, ಈಗ ಎಲ್ಲರೂ ಮೊಬೈಲ್ ಟಾರ್ಚ್ ಆನ್ ಮಾಡಿ ಈ ಹಾಡಿಗೆ ನಾವು ಎಲ್ಲರೂ ಸಪೋರ್ಟ್ ಮಾಡಿಕೊಂಡು ಪ್ರೀತಿಯಿಂದ ಸಪೋರ್ಟ್ ಮಾಡೋಣ. ಏ ಹೌದು ಬೆಂಕಿ, ಹೌದು ಹೌದು, ಇದು ಇಂಡಿ ತಾಲೂಕಿನೊಳಗ ತಿಂಡಿ ಕಾರ್ಯಕ್ರಮ ಅಂದ್ರೆ ಹಿಂಗಿರ್ಬೇಕು. ನೀನ್ ಲೈಟ್ ಅವಶ್ಯಕತೆನೇ ಇಲ್ಲ, ಬಂದ್ ಮಾಡಿ ಹೇಳ್ತೀನಿ ನಾನು. ನಿನ್ನ ಅಭಿಮಾನಿ ಆ ಅಬ್ಬಬ್ಬಬ್ಬಬ್ಬಬ್ಬಬ್ಬ. ಏ ಗಿಡದಾಗ, ಅಯ್ಯೋ, ಇಲ್ಲಿ ನೋಡಿ ಗಿಡದಾಗ, ಯಪ್ಪೋ ಎಲ್ಲೆಲ್ಲಿದ್ರಿ ಅಂತ ಗೊತ್ತಾಗಬೇಕಾಯ್ತಿ. ಪ್ರತಿಯೊಬ್ಬರು ಇನ್ನ ಮೊಬೈಲ್ ಚಾರ್ಜ್ ಆನ್ ಆಗಿಲ್ಲ, ಇನ್ನ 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 ಅದಾವ. ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ.
ಅಬ್ಬಬ್ಬಬ್ಬಬ್ಬಬ್ಬ.
ಆಗ ಅಲ್ಲೇ ಎಲ್ರು ಎಲ್ರು ಮೊಬೈಲ್ ಟಾರ್ಚ್ ಆನ್ ಬೇಕು ಕಂಪ್ಲೀಟ್ ಆಗಿ. ಓಕೆ, ಈ ಹಾಡು ಕಂಪ್ಲೀಟ್ ಆಗಿ ನಿಮ್ಮ ಜೊತೆಯಾಗಿ ಅಂತ ಹೇಳ್ತಾ.